ಹರೇ ರಾಮ. ಕರುಣರಸದ ಕೋಡಿ ಬರಿವ ಕಟಾಕ್ಷದ ಪರತತ್ವ ವರೂಪ ವಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ಎಮ್ಮ ಮಾನಸದಿ.
स्वार्थं परित्यज्य ये सामान्यास्तु परार्थमुद्यमभृतः स्वार्थविरोधेन ये ते मानुषराक्षसाः परहितं स्वार्थाय निघ्नन्ति ये तु घ्नन्ति निरर्थकं परहितं ते केन जानीमहे।
ಈ ಶ್ಲೋಕದ ಮೊದಲ ವಾಕ್ಯವು ಅನ್ವಯ ಆಗ್ತಕ್ಕಂಥ ಎರಡು ದೃಷ್ಟಾಂತಗಳನ್ನು ಇವತ್ತು ಕೊಡಲಿಕ್ಕಿದ್ದೇವೆ. ಸತ್ಪುರುಷರು ಅಂದರೆ ಅವರು ಯಾರು ಇನ್ನೊಬ್ಬರ ಮೇಲೆ ಕನಿಕರಗೊಂಡು ಅವರ ದುಃಖವನ್ನು ಅವರ ಕಷ್ಟವನ್ನು ಪರಿಹಾರ ಮಾಡುವ ಸಲುವಾಗಿ ತಾವು ದುಃಖವನ್ನು ಸ್ವೀಕಾರ ಮಾಡ್ತಾರೆ ಅಂಥವರು ಅಂತ. ಅಂದರೆ ತಮಗೆ ತೊಂದರೆಯಾದರೂ ಚಿಂತೆ ಇಲ್ಲ, ತಮ್ಮ ಸ್ವಾರ್ಥ ಹಾಳಾದರೂ ಚಿಂತೆ ಇಲ್ಲ, ಇನ್ನೊಬ್ಬರಿಗೆ ಒಳ್ಳೆಯದಾಗಬೇಕು ಎನ್ನುವ ಪ್ರಯತ್ನವನ್ನು ಯಾರು ಮಾಡ್ತಾರೋ ಅವರು ಸತ್ಪುರುಷರು ಎಂಬುದನ್ನು ನಾವು ಕೇಳಿದ್ವು. ಅದಕ್ಕೆ ಒಂದು ಉದಾಹರಣೆ. ಇದು ಮನುಷ್ಯರ ಉದಾಹರಣೆ ಇಲ್ಲ, ಇದು ಒಂದು ಪಕ್ಷಿಯ ಉದಾಹರಣೆ. ಅಮೆರಿಕದ ಯೆಲ್ಲೋ ಸ್ಟೋನ್ ನ್ಯಾಷನಲ್ ಪಾರ್ಕ್, ದೊಡ್ಡ ಅರಣ್ಯ ಅದು. ಅದಕ್ಕೆ ಬೆಂಕಿ ಬಿದ್ದಿತ್ತು ಎಷ್ಟೋ ವರ್ಷಗಳ ಹಿಂದಿನ ಮಾತು, ಇಂದು ನಿನ್ನೆಯದಲ್ಲ. ಕಾಡ್ಗಿಚ್ಚು ದೊಡ್ಡ ಪ್ರಮಾಣದಲ್ಲಿ ಹೊತ್ತಿ ಉರಿದು ಅರಣ್ಯದ ದೊಡ್ಡ ಭಾಗವನ್ನೇ ಭಸ್ಮ ಮಾಡಿತ್ತು. ಮರಗಳು, ಗಿಡಗಳು, ಬಳ್ಳಿಗಳು, ಪ್ರಾಣಿಗಳು, ಪಕ್ಷಿಗಳು, ಕ್ರಿಮಿಕೀಟಗಳು ಎಲ್ಲ ಸುಟ್ಟು ಕರಕಲಾಗಿ ಹೋಗಿದ್ದವು. ಆ ಕಾಡುಗಿಚ್ಚು ಶಾಂತವಾದ ಬಳಿಕ ಈ ಅರಣ್ಯ ಇಲಾಖೆಯ ಅಧಿಕಾರಿಗಳು ನಷ್ಟವನ್ನು ಅಂದಾಜು ಮಾಡುವ ಸಲುವಾಗಿ ಅಭಯಾರಣ್ಯಕ್ಕೆ, ಯೆಲ್ಲೋ ಸ್ಟೋನ್ ನ್ಯಾಷನಲ್ ಪಾರ್ಕಿಗೆ ಒಂದು ಭೇಟಿ ಕೊಡ್ತಾರೆ. ಅಂದರೆ ಎಷ್ಟು ಮರಗಿಡ, ಪ್ರಾಣಿ ಪಕ್ಷಿಗಳ ಆಹುತಿ ಆಗಿದೆ ಈ ಅಗ್ನಿಯಲ್ಲಿ ಎಂಬುದನ್ನು ನಿಖರವಾಗಿ ಅಂದಾಜು ಮಾಡ್ತಕ್ಕಂಥ ಒಂದು ಉದ್ದೇಶ.
ಗುಡ್ಡವನ್ನು ಹತ್ತುತ್ತಾ ಇರ್ತಾರೆ ಅವರು. ಒಬ್ಬ ಅಧಿಕಾರಿಗೆ ಒಂದು ದೃಶ್ಯ ಕಣ್ಣಿಗೆ ಬಿತ್ತು. ಆ ದೃಶ್ಯ ಏನು ಅಂದರೆ, ಒಂದು ಪಕ್ಷಿ ನೆಲದಲ್ಲಿ ಕುಳಿತಿದೆ. ಅಥವಾ ಪಕ್ಷಿಯಲ್ಲ, ಪಕ್ಷಿಯ ಬೂದಿ. ಆ ಪಕ್ಷಿ ಸುಟ್ಟು ಹೋಗಿದೆ, ಕರಕಲಾಗಿ ಹೋಗಿದೆ ಅದು. ಆದರೆ ಅದು ಹಾಗೆ ಕೂತಿದೆ. ಅದು ಅದರ ರೆಕ್ಕೆಗಳು ಅಥವಾ ಅದರ ಕೊಕ್ಕೋ ಎಲ್ಲ ನೋಡಲಿಕ್ಕೆ ಅದೇ ರೀತಿಯಲ್ಲಿದೆ. ಆದರೆ ನಿಜವಾಗಿ ಪಕ್ಷಿಗೆ ಜೀವ ಇಲ್ಲ, ಪಕ್ಷಿ ಸತ್ತು ಹೋಗಿದೆ. ಆ ಪಕ್ಷಿಯ ಭಂಗಿಯನ್ನು ಕಂಡು ಅಧಿಕಾರಿಗಳಿಗೆ ಆಶ್ಚರ್ಯ ಆಗ್ತದೆ. ರೆಕ್ಕೆಯನ್ನು ಎರಡೂ ಕಡೆ ಹರಡಿದೆ, ಅದು ಸ್ಥಿರವಾಗಿ ಕುಳಿತಿದೆ. ಅದು ಹೇಗಿತ್ತು ಅಂದರೆ, ಬೆಂಕಿ ಹೊತ್ತಿ ಉರಿಯುವಾಗಲೂ ಕೂಡ ಆ ಪಕ್ಷಿ ಅಲ್ಲಾಡಿಲ್ಲ ಅಂತ. ಬೆಂಕಿ ಪಕ್ಷಿಯನ್ನು ಸುಡುವಾಗ ಕೂಡ ಅದು ಇದ್ದ ಹಾಗೆ ಅದೇ ಭಂಗಿಯಲ್ಲಿ ಕುಳಿತಿದೆ ಹೊರತು ಕಿಂಚಿತ್ತಾದರೂ ಕೂಡ ಅಲುಗಾಡಿಲ್ಲ ಅಂತ. ಏನಿರಬಹುದು ಇದು ಎಂಬ ಕುತೂಹಲ ಬಂತು ಆ ಅಧಿಕಾರಿಗೆ. ಆ ಪಕ್ಷಿಯ ಕೆಳಗೆ ಏನೋ ಇದೆಯೋ ಏನೋ ಅನ್ನೋ ಅನುಮಾನ ಕೂಡ ಬಂತು. ಏನನ್ನೋ ಮುಚ್ಚಿಟ್ಟು ಬಚ್ಚಿಟ್ಟು ಆ ಪಕ್ಷಿ ಹಾಗೆ ಕೂತಿದೆಯೋ ಏನೋ ಅಂತ. ಈಗ ಜೀವ ಇಲ್ಲ, ಈಗ ಸತ್ತೋಗಿದೆ. ಆತ ತನ್ನ ಕೈಯಲ್ಲಿದ್ದ ಕೋಲಿನಿಂದ ಆ ಪಕ್ಷಿಯನ್ನು ಹಾಗೆ ಪಕ್ಕಕ್ಕೆ ಉರುಳಿಸ್ತಾನೆ. ಅಲ್ಲಿ ಕೆಳಗಿನಿಂದ ಮೂರು ಚಿಕ್ಕ ಚಿಕ್ಕ ಮರಿಗಳು ಚಿಮು ಚಿಮು ಶಬ್ದ ಮಾಡ್ತಾ ಹೊರಗೆ ಬಂದುವಂತೆ. ಸನ್ನಿವೇಶ ಏನಿರಬಹುದು ಎಂಬುದನ್ನು ಊಹೆ ಮಾಡಿದಾಗ ಆ ಅಧಿಕಾರಿಯ ಕಣ್ಣಿನಿಂದ ಧಾರಾಕಾರವಾಗಿ ನೀರು ಸುರಿಯಿತು, ಕಣ್ಣೀರು ಸುರಿಯಿತು. ಆಗಿದ್ದೇನು ಅಂತಂದರೆ, ಕಾಡ್ಗಿಚ್ಚು ಬಂದಾಗ ಆ ತಾಯಿ ಹಕ್ಕಿ ತನ್ನ ಮರಿಗಳನ್ನು ಕಾಪಾಡುವ ಪ್ರಯತ್ನವನ್ನು ಮಾಡಿದೆ. ಸಾಮಾನ್ಯವಾಗಿ ಹಾರಿ ಹೋಗ್ತವೆ ಪಕ್ಷಿಗಳು ಬೆಂಕಿ ಬಿದ್ದಾಗ ಕಾಡಿಗೆ. ಈ ಮರಿಗಳಿಗೆ ಹಾರುವ ಶಕ್ತಿಯೂ ಇಲ್ಲ, ಮತ್ತು ಮೇಲೆ ವಿಷಮಯವಾದ ಧೂಮ ವ್ಯಾಪಿಸ್ತದೆ ಆ ಸಂದರ್ಭದಲ್ಲಿ. ಆ ಹೊಗೆಯಲ್ಲಿ ಸಿಕ್ಕಿಕೊಂಡ್ರೆ ಸಾಕು, ಆ ಹೊಗೆಯಲ್ಲೇ ಸತ್ತು ಹೋಗ್ತವೆ ಎಷ್ಟೋ ಪಕ್ಷಿಗಳು. ಹಾಗಾಗಿ ಮೇಲೆ ಸುರಕ್ಷಿತ ಅಲ್ಲ ಅಂತ ಅನ್ನಿಸ್ತು ಪಕ್ಷಿಗೆ. ಮೇಲೆ ಹೊಗೆ, ಕೆಳಗೆ ಬೆಂಕಿ, ಮತ್ತೆ ಎಲ್ಲಿ ಸುರಕ್ಷಿತ ಸ್ಥಾನ? ಪಕ್ಷಿ ಏನು ಮಾಡಬೇಕು? ಹಾರಿದರೆ ಹೊಗೆಯಲ್ಲಿ ಸಿಕ್ಕಿ ಸಾಯಬೇಕು. ಪಕ್ಷಿಗಳು, ಆ ಮರಿಗಳು ಹೆಚ್ಚು ದೂರ ಹಾರಲಾರವು, ಮತ್ತೆ ಬೆಂಕಿಯಲ್ಲೇ ಬೀಳ್ಬೋದು. ಕೆಳಗೆ ನೆಲಕ್ಕೆ ಹೋಗೋಣ ಅಂದರೆ ಅಲ್ಲೇ ಬೆಂಕಿ ಹೊತ್ತಿ ಉರಿತಾ ಇರ್ತಕ್ಕಂಥದ್ದು ಆ ಪರಿಸರದಲ್ಲಿ. ಆ ತಾಯಿ ಹಕ್ಕಿ ಏನು ಮಾಡಿದೆ ಅಂದರೆ, ತನ್ನ ಮರಿಗಳನ್ನು ಕರೆದುಕೊಂಡು ಮರದ ಬುಡಕ್ಕೆ ಬಂದಿದೆ, ನೆಲಕ್ಕೆ ಬಂದಿದೆ. ಮರಿಗಳನ್ನು ಗುಂಪಾಗಿ ಮೊತ್ತವಾಗಿ ಮರಿಗಳನ್ನು ಒಂದು ಕಡೆ ಸೇರಿಸಿ ಆ ಮರಿಗಳ ಮೇಲೆ ತಾನು ಕೂತ್ಕೊಂಡಿದೆ. ತನ್ನ ರೆಕ್ಕೆಗಳನ್ನು ಹರಡಿ ತಾನು ಕೂತ್ಕೊಂಡಿದೆ. ಕಾಡ್ಗಿಚ್ಚಿನ ಜ್ವಾಲೆ ಹತ್ತಿರ ಬಂದು ಆ ಪಕ್ಷಿಯನ್ನು ಸುಡುವಾಗ ಕೂಡ ಅದು ಎದ್ದಿಲ್ಲ, ಅಲ್ಲಾಡಿಲ್ಲ ಅದು.
ನಮಗಿದು ಕಲ್ಪನೆಗೆ ನಿಲುಕದ ವಿಷಯ. ಒಂದು ಊದಿನ ಕಡ್ಡಿ ತಾಗಿದ್ರೆ ಹಾ ಅಂತ ಹೇಳ್ತೇವೆ ನಾವು, ಕೈಗೆ ತಾಗಿದ್ರೆ ಕೈಯನ್ನು ಎತ್ತಿ ಬಿಡ್ತೇವೆ ಕೂಡಲೇ. ಹಾಗಿರುವಾಗ ಇಡೀ ಬೆಂಕಿ ಹೊತ್ತಿ ಉರಿಯುವಾಗ ಆ ಝಳಕ್ಕೆ ಪಕ್ಷಿ ಬೇಯುವಾಗ ಕೂಡ ಅದು ಮಿಸುಕಾಡಿಲ್ಲ ಅಂತ, ಅಲ್ಲಾಡಿಲ್ಲ, ಹಾಗೆಯೇ ತನ್ನ ರೆಕ್ಕೆಗಳನ್ನು ಹರಡಿ ಸ್ಥಿರವಾಗಿ ಹಾಗೆಯೇ ಕುಳಿತಿದೆ. ಫಲವಾಗಿ ಕಾಡ್ಗಿಚ್ಚು ತಾಯಿ ಹಕ್ಕಿಯನ್ನು ಆಹುತಿ ತೆಗೆದುಕೊಂಡಿದ್ದು, ರೆಕ್ಕೆಗಳ ಕೆಳಗೆ ಮರಿಗಳು ಸುರಕ್ಷಿತವಾಗಿದ್ದು. ಮರಿಗಳಿಗೆ ಸ್ವಲ್ಪ ಬಿಸಿ ತಾಗಿರ್ಬೋದು ಅಷ್ಟೇ ಹೊರತು ಅವುಗಳ ಪ್ರಾಣ ಹೋಗಿಲ್ಲ. ತನ್ನ ಮರಿಗಳ ಕುರಿತು ಎಷ್ಟು ಕರುಣೆ ಇರಬಹುದು ಅಂತ ಆ ಪಕ್ಷಿಗೆ, ತಾಯಿ ಪಕ್ಷಿಗೆ ಅಂತ ಎಷ್ಟು ಪ್ರೀತಿ ಇರಬಹುದು, ಎಷ್ಟು ಕರುಣೆ ಇರಬಹುದು. ನಿಮಗೆ ನಾವು ಮೊನ್ನೆಯೇ ಹೇಳಿದ್ದೇವೆ, ಎಲ್ಲಿ ಪ್ರೀತಿ ಇದೆಯೋ ಅಲ್ಲಿ ಕರುಣೆ ಇರ್ತದೆ ಅಂತ. ಪ್ರೇಮ ಮತ್ತು ಕರುಣೆ ಶಾಸ್ತ್ರೀಯ ಪರಿಭಾಷೆಯಲ್ಲಿ ಪತಿ ಪತ್ನಿಯರು. ಪ್ರೇಮವು ಪತಿಯಾದರೆ ಕರುಣೆ ಪತ್ನಿ, ಪ್ರೇಮದ ಪತ್ನಿ ಕರುಣೆ. ಹಾಗಾಗಿ ಪ್ರೇಮ ಇದ್ದಲ್ಲಿ ಕರುಣೆ ಇರ್ತದೆ, ಪ್ರೇಮವೇ ಇಲ್ಲ ಅಂದರೆ ಕರುಣೆ ಇರೋದಿಲ್ಲ. ಹಾಗೆ ಇಡೀ ಜಗತ್ತಿನ ಮೇಲೆ ಕರುಣೆ ಹರಿಸುವವರು ಇಡೀ ಜಗತ್ತಿನ ಮೇಲೆ ಪ್ರೀತಿಯನ್ನು ಇಟ್ಟಿರ್ತಾರೆ, ಎಲ್ಲ ಜೀವಗಳ ಮೇಲೆ ಪ್ರೀತಿಯನ್ನು ಇಟ್ಟಿರ್ತಾರೆ. ಆದರೆ ಈ ತಾಯಿ ಹಕ್ಕಿ ನೋಡಿ, ತಮ್ಮ ಮರಿಗಳ ಮೇಲೆ, ತನ್ನ ಮರಿಗಳ ಮೇಲೆ ಎಷ್ಟು ಪ್ರೀತಿ ಇತ್ತು ಅಂದರೆ ತಾನು ಸುಟ್ಟು ಹೋಗ್ತಾ ಇದ್ರು ಕೂಡ ಎಂಥ ನೋವಾಗಿದೆ ಅದಕ್ಕೆ, ಅದು ಮಿಸುಕಾಡಿಲ್ಲ ಅಂತ. ಕರುಣೆಯ ರೆಕ್ಕೆಗಳು ಇವು, ಗರಿಗಳಿಂದ ಮಾಡಿದ ರೆಕ್ಕೆಗಳಲ್ಲವು, ಕನಿಕರದಿಂದಲೇ ಕರುಣೆಯಿಂದಲೇ ಮಾಡಿರ್ತಕ್ಕಂಥ ರೆಕ್ಕೆಗಳವು. ನಿಮಗನ್ನಿಸ್ಬೋದು, ಹಾಗಾದರೆ ಕರುಣೆ ಅಮೇರಿಕದಲ್ಲಿ ಮಾತ್ರ ಇದೆಯಾ, ನಮ್ಮಲ್ಲಿಲ್ವಾ ಅಂದರೆ ನಮ್ಮಲ್ಲಿ ಕೂಡ ಇದೇ ಬಗೆಯ ಒಂದು ದೃಷ್ಟಾಂತವನ್ನು ನಾವು ಕಾಣ್ತೇವೆ. ಎಲ್ಲಿ ಅಂದರೆ ರಾಮಾಯಣದಲ್ಲಿ. ರಾಮಾಯಣದಲ್ಲಿ ಪಕ್ಷಿ ಸೋದರರು ಈರ್ವರು ಬರ್ತಾರೆ. ರಾಮಾಯಣದ ಮಧ್ಯಭಾಗದಲ್ಲಿ ಅರಣ್ಯಕಾಂಡ ಮತ್ತು ಕಿಷ್ಕಿಂಧಾಕಾಂಡದಲ್ಲಿ ಈರ್ವರು ಪಕ್ಷಿ ಸೋದರರ ಒಂದು ಉಲ್ಲೇಖ ಬರ್ತದೆ. ಕಶ್ಯಪ ವಿನತೆಯರಿಗೆ ಇಬ್ಬರು ಮಕ್ಕಳು, ಅರುಣ ಮತ್ತು ಗರುಡ. ಅರುಣನಿಗೆ ಇಬ್ಬರು ಮಕ್ಕಳು, ಸಂಪಾತಿ ಮತ್ತು ಜಟಾಯು. ಜಟಾಯುವಿನ ಬಗ್ಗೆ ಎಲ್ರಿಗೂ ಗೊತ್ತಿದೆ, ಸಂಪಾತಿಯ ಬಗ್ಗೆ ಕಡಿಮೆ ಜನರಿಗೆ ಗೊತ್ತಿದೆ. ಸಂಪಾತಿಯನ್ನು ಕಡಿಮೆ ಅಲ್ಲ. ಈ ಸಂಪಾತಿ ಮತ್ತು ಜಟಾಯು ಇಬ್ಬರು ಕೂಡ ಗೃದ್ಧರಿಗೆಲ್ಲ ಕೂಡ, ಇಡೀ ಗೃಧ್ರ ರಾಜ್ಯಕ್ಕೆ ರಾಜರುಗಳು ಇವರಿಬ್ಬರು ಕೂಡ, ಪಕ್ಷಿ ರಾಜರು. ಅಣ್ಣ ತಮ್ಮಂದರಲ್ಲಿ ಬಹಳಷ್ಟು ಪ್ರೀತಿ ಇತ್ತು ಪರಸ್ಪರ, ಬಹಳಷ್ಟು ಒಂದು ಅನುಬಂಧ, ಭಾವಾನುಬಂಧ ಇತ್ತು, ಪ್ರೀತಿಯಿಂದಲೇ ಬಾಳ್ತಾ ಇದ್ರು. ಆದರೆ ಅವರಿಬ್ಬರ ಮಧ್ಯೆ ಒಂದು ಸ್ಪರ್ಧೆ ಹುಟ್ಟುತ್ತಂತೆ ಒಮ್ಮೆ. ಯಾರು ಹೆಚ್ಚು ವೇಗವಾಗಿ ಹಾರ್ತಾರೆ, ಯಾರು ಹೆಚ್ಚು ದೂರದವರೆಗೂ ಕೂಡ ಹಾರ್ತಾರೆ ಎಂಬ ಹಾಗೆ ಅದೊಂದು ಆರೋಗ್ಯಕರವಾಗಿರುವಂಥ ಸ್ಪರ್ಧೆ. ಅವ್ರ ಮಧ್ಯೆ ದ್ವೇಷ ಇಲ್ಲ, ಅವ್ರ ಮಧ್ಯೆ ಪ್ರೀತಿ ಇರ್ತಕ್ಕಂಥದ್ದು.
ಕೈಲಾಸ ಪರ್ವತದಲ್ಲಿ ಮುನಿಗಳ ಸಮ್ಮುಖದಲ್ಲಿ ಪಣವನ್ನು ತೊಟ್ಟು ಇಬ್ಬರು ಕೂಡ ಹಾರ್ತಾರೆ ಆಕಾಶಕ್ಕೆ. ಪಣ ಏನು ಅಂದರೆ, ರವಿಸ್ಯ ಧನುಯಾತವ್ಯ ಯಾವದಸ್ತಂ ಮಹಾಗಿರಿಂ, ಅಸ್ತ ಪರ್ವತದವರೆಗೆ ಸೂರ್ಯನನ್ನು ಹಿಂಬಾಲಿಸಬೇಕು, ಅದು ಪಣ. ಇಬ್ಬರು ಹಾರ್ತಾರೆ, ಎತ್ತರ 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 ಮೋಡಗಳನ್ನು ದಾಟಿ ಅವರಿಬ್ಬರು ಹಾರ್ತಾ ಇದ್ದಾರೆ. ಭೂಮಿ ಚಿಕ್ಕದಾಗಿ ಕಾಣ್ತಾ ಇದೆಯಂತೆ, ರಾಮಾಯಣದಲ್ಲಿ ವರ್ಣನೆ ಇದೆ ಅದರದ್ದು. ನಗರಗಳೆಲ್ಲ ಚಿಕ್ಕ ಚಿಕ್ಕದಾಗಿ ಕಂಡುವು, ನದಿಗಳೆಲ್ಲ ಸುಮ್ಮನೆ ಒಂದು ದಾರದ ಹಾಗೆ ಕಂಡುವು ನದಿಗಳೆಲ್ಲ, ಹೀಗೆಲ್ಲ ವರ್ಣನೆ ಇದೆ. ಹಿಮಾಲಯ ಅದೆಲ್ಲ ಚಿಕ್ಕ ಚಿಕ್ಕದಾಗಿ ಕಂಡಿತು ಅಂತ. ಅಷ್ಟೆತ್ತರ ಹಾರಿದ್ದಾರೆ ಇಬ್ಬರು ಕೂಡ. ಇನ್ನೂ ಎತ್ತರ ಎತ್ತರ ಹಾರುವಾಗ ಆ ಸೂರ್ಯರಶ್ಮಿಗಳು, ಪ್ರಚಂಡ ಕಿರಣ ಸೂರ್ಯ, ಆ ಸೂರ್ಯರಶ್ಮಿಗಳು ಸುಡಲು ಆರಂಭಿಸಿದವು ಇರುವರನ್ನು ಕೂಡ. ಝಳ, ಅಸಾಧ್ಯವಾದ ಝಳ, ಸಹಿಸಲು ಅಸಾಧ್ಯವಾಗಿರ್ತಕ್ಕಂಥ ಝಳ, ಕಣ್ಣು ಬಿಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ದಿಕ್ಕುಗಳು ಯಾವುದು ಗೊತ್ತಾಗ್ತಾ ಇಲ್ಲ, ಯಾವುದು ಪೂರ್ವ ಯಾವುದು ಪಶ್ಚಿಮ ಅಂತಲೂ ಗೊತ್ತಾಗ್ತಾ ಇಲ್ಲ, ಅಂಥ ಸ್ಥಿತಿ. ಬಹಳ ಪ್ರಯತ್ನಪಟ್ಟು ಕಣ್ಣು ಬಿಟ್ಟು ನೋಡಿದ್ರಂತೆ ಸಂಪಾತಿ, ಆ ಪರಿಸ್ಥಿತಿ ಇತ್ತು ಅಂತ. ಆದರೆ ಜಟಾಯುವಿಗೆ ಹಾರಲಿಕ್ಕೆ ಸಾಧ್ಯ ಆಗಲಿಲ್ಲ. ಜಟಾಯು ಬೀಳತೊಡಗಿದ. ಸಂಪಾತಿ ತಮ್ಮನನ್ನು ನೋಡ್ತಾನೆ, ನೋಡಿದರೆ ಸೂರ್ಯರಶ್ಮಿಗಳು ಸುಡ್ತಾ ಇದ್ದಾವೆ ಜಟಾಯುವನ್ನು. ಆ ಝಳಕ್ಕೆ ಜಟಾಯು ಚಡಪಡಿಸ್ತಾ ಇದ್ದಾನೆ. ಪರಮ ವಿಹ್ವಲಂ ಸೂರ್ಯರಶ್ಮಿಭಿರರ್ಧಿತಂ ತಮಹಂ ಭ್ರಾತರಂ ದೃಷ್ಟ್ವಾ, ನನ್ನ ತಮ್ಮನನ್ನು ನಾನು ನೋಡಿದೆ, ಅವನು ಪರಮ ವಿಹ್ವಲನಾಗಿದ್ದ, ಚಡಪಡಿಸ್ತಾ ಇದ್ದ, ಅವನ ಶರೀರವನ್ನು ಸೂರ್ಯರಶ್ಮಿಗಳು ಸುಡ್ತಾ ಇದ್ವು ಅಂತ. ಆಗ ಏನು ಮಾಡಿದೆ ನಾನು? ಸಂಪಾತಿ ಕಥೆ ಹೇಳ್ಕೊಳ್ತಾನೆ ವಾನರರಲ್ಲಿ. ಪಕ್ಷಾಭ್ಯಾಂ ಛಾದಯಾಮಾಸ ಸ್ನೇಹಾತ್, ನನ್ನ ರೆಕ್ಕೆಗಳಿಂದ ನಾನು ಅವನನ್ನು ಮುಚ್ಚಿದೆ. ದೊಡ್ಡ ದೊಡ್ಡ ರೆಕ್ಕೆಗಳಲ್ವಾ, ದೊಡ್ಡ ದೊಡ್ಡ ಪಕ್ಷಿಗಳು, ಸಣ್ಣ ಪುಟ್ಟ ಪಕ್ಷಿಗಳಲ್ಲ. ತನ್ನ ಎರಡು ದೊಡ್ಡ ದೊಡ್ಡ ರೆಕ್ಕೆಗಳಿಂದ ಸಂಪಾತಿ ಜಟಾಯುವನ್ನು ಮುಚ್ಚುತ್ತಾನೆ. ಪರಿಣಾಮವಾಗಿ ಜಟಾಯು ಸುಡಲಿಲ್ಲ, ಆದರೆ ಸಂಪಾತಿ ಸುಟ್ಟು ಹೋದ. ಸ್ನೇಹಾತ್, ಇದಕ್ಕೇನು ಕಾರಣ? ಅಣ್ಣ ತಮ್ಮಂದಿರ ಮಧ್ಯೆ ಇರ್ತಕ್ಕಂಥ ಪ್ರೀತಿ ಮತ್ತು ಕರುಣೆ, ಅದರಿಂದಲೇ ಬಂದಿರತಕ್ಕಂಥ ಕರುಣೆ. ಅಯ್ಯೋ ನನ್ನ ತಮ್ಮ ಅಂತ, ಅವನ ರೆಕ್ಕೆ ಸುಡ್ತಾ ಇದೆ, ಕೊಕ್ಕು ಸುಡ್ತಾ ಇದೆ ಎಂಬ ಭಾವ ಇದೆಯಲ್ಲ, ಆ ಕನಿಕರವು ತನ್ನ ರೆಕ್ಕೆಗಳನ್ನು ಅಡ್ಡ ಇಟ್ಟು ತನ್ನ ತಮ್ಮನನ್ನು ಕಾಪಾಡುವಂತೆ ಮಾಡಿತ್ತು. ಇದೇ ಬಗೆಯ ಕತೆ ಅಮೆರಿಕದ ಯೆಲ್ಲೋಸ್ಟೋನ್ ನ್ಯಾಷನಲ್ ಪಾರ್ಕಿನ ಕತೆ, ಇತ್ತೀಚಿನದ್ದು, ಕಲಿಯುಗದ ಕತೆ ಇದು, ಈ ಶತಮಾನದ ಕತೆ ಇದು.
ಕಳೆದ ಶತಮಾನದ ಕಥೆ ಇದು. ಆದರೆ ಇದು ಹಾಗಲ್ಲ, ಇದು ರಾಮಾಯಣ ಕಾಲದ ತ್ರೇತಾಯುಗದ ಕಥೆ ಇದು. ನಮ್ಮ ದೇಶದಲ್ಲೇ ಎರಡು ಪಕ್ಷಿಗಳ ಮಧ್ಯೆ ಇಂಥದ್ದೊಂದು ಘಟನೆ ಏರ್ಪಟ್ಟು ಕರುಣೆಯ ಮಹತ್ವವನ್ನು ಆ ಸಂಪಾತಿ ಸಾರಿದ್ದಾನೆ. ಹಾಗಾಗಿ ಆ ಮೊದಲ ಸಾಲು ನಾವು ನಿಮಗೆ ನೆನಪು ಮಾಡಿರ್ತಕ್ಕಂಥದ್ದು, ಏತೇ ಸತ್ಪುರುಷಾಃ ಪರಾರ್ಥ ಘಟಕಾಃ ಸ್ವಾರ್ಥಾನ್ ಪರಿತ್ಯಜ್ಯಯೇ. ತಮ್ಮ ಬದುಕನ್ನು ಬಲಿಗೊಟ್ಟಾದರೂ ಕೂಡ ಬೇರೆಯವರಿಗೆ ಉಪಕಾರ ಮಾಡ್ತಾರೆ, ಬೇರೆಯವರ ಮೇಲೆ ತಮ್ಮ ಕನಿಕರವನ್ನು ತೋರಿಸ್ತಾರೆ ಅಂತ. ಎಷ್ಟೋ ಸಂತರು ಮಹಾತ್ಮರು ಕೂಡ ಹೀಗೆ ಇರ್ತಾರೆ. ಅವರ ಬಳಿ ಭಕ್ತರು ಬಂದು ತಮ್ಮ ಕಷ್ಟವನ್ನು ತೋಡ್ಕೊಂಡಾಗ ಎಷ್ಟೋ ಭಕ್ತರ ಕಷ್ಟ ಕೇವಲ ಒಂದು ಆಶೀರ್ವಾದದಿಂದ ಪರಿಹಾರ ಆಗ್ಬೋದು, ಕೇವಲ ಒಂದು ಸಣ್ಣ ಮಾರ್ಗದರ್ಶನದಿಂದ ಇದು ಹೀಗೆ ಮಾಡು, ಅದರ ಮೂಲಕವಾಗಿ ಪರಿಹಾರ ಆಗ್ಬೋದು. ಹಾಗೆ ಯಾವ ರೀತಿಯಲ್ಲಿ ಪರಿಹಾರವಾಗದೇ ಇದ್ದಾಗ ಅದೆಷ್ಟೋ ಸಂತರು ಅವರ ಪಾಪವನ್ನು ತಾವು ಸ್ವೀಕಾರ ಮಾಡ್ತಾರೆ, ಅವರ ದುಃಖವನ್ನು ತಾವು ಸ್ವೀಕಾರ ಮಾಡ್ತಾರೆ ಮತ್ತು ಅವರನ್ನು ಕಾಪಾಡ್ತಾರೆ. ಆದರೆ ತಾವು ಅದನ್ನು ಅನುಭವಿಸ್ಬೇಕಾಗ್ತದೆ, ಅನುಭವಿಸ್ತಕ್ಕಂಥ ಸಂದರ್ಭ ಬರ್ತದೆ. ಹಾಗಾಗಿ ಮಹಾಪುರುಷರ ಸಂತರ ಜೀವನವೆಲ್ಲ ಕ್ಲೇಶಮಯ ದುಃಖಮಯ ಆಗಿರ್ತದೆ. ರಾಮಾವತಾರ ನೋಡಿ, ಎಷ್ಟು ದುಃಖಗಳು ರಾಮನಿಗೂ ಸೀತೆಗೂ ಎಷ್ಟು ಕಷ್ಟ ಬಂತು ಅಲ್ವಾ. ರಾಮನೇ ಹೇಳ್ಕೊಳ್ತಾನೆ ಅರಣ್ಯಕಾಂಡದಲ್ಲಿ, ಎಂಥ ಇದು ಒಂದಾದ್ಮೇಲೆ ಒಂದಾದ ಮೇಲೆ ಒಂದಾದ್ಮೇಲೆ ಅನರ್ಥಗಳು ಅಂತ. ನಾನು ಆತ್ಮಹತ್ಯೆ ಮಾಡಬೇಕು ಅಂತ ಸಮುದ್ರವನ್ನು ಹಿಡಿದ್ರೆ ಆ ಸಮುದ್ರವೇ ಪೂರ್ತಿ ಒಣಗಿ ಹೋಗಿ ಮೊಳಕಾಲಿಗೆ ಬಂದ್ಬಿಡಬಹುದು ಅಂತ ಎನ್ನುವಷ್ಟು ಕ್ಲೇಶಗಳು ರಾಮನ ಬದುಕಿನಲ್ಲಿ ಬಂದಿದ್ವು. ಕೃಷ್ಣನ ಬದುಕು ಕೂಡ ಹೀಗೆ ಇತ್ತು. ಶಂಕರಾಚಾರ್ಯರೋ ಚಾಣಕ್ಯನೋ ಏನು ಹೊರತಲ್ಲ ಇದಕ್ಕೆ. ಮಹಾಪುರುಷರು ಅಂತ ಯಾರಿರ್ತಾರೋ ಅವರಿಗೆಲ್ಲ ಇಂಥ ಬದುಕು ಯಾಕಾಗ್ತದೆ ಅಂದರೆ ಪ್ರಪಂಚದ ಕಷ್ಟವನ್ನೆಲ್ಲ ಸ್ವೀಕಾರ ಮಾಡಿರ್ತಾರೆ ಅವರು. ಏನು ಕಾರಣ ಅಂದರೆ ಕರುಣೆ. ಕರುಣೆ, ಇನ್ನೊಂದು ಜೀವದ ಕಷ್ಟವನ್ನು ಕಂಡ ಕರುಣೆ ಮತ್ತು ತಾನು ಕಷ್ಟವನ್ನು ಸ್ವೀಕಾರ ಮಾಡಿ ಆದರೂ ಕೂಡ ಆ ಇನ್ನೊಬ್ಬರ ಕಷ್ಟವನ್ನು ಪರಿಹಾರ ಮಾಡುವಂಥ ಒಂದು ಸಂಕಲ್ಪ. ಎಷ್ಟು ದೊಡ್ಡ ಮನಸ್ಸು ಅದು, ಎಷ್ಟು ದೊಡ್ಡ ಮನಸ್ಸು ಅದು. ನೋಡಿ, ರಾಮ ಕಾಡಿಗೆ ಹೋಗುವಾಗ ಅಯೋಧ್ಯೆಗೆ ಅಯೋಧ್ಯೆ ರಾಮನನ್ನು ಹಿಂಬಾಲಿಸ್ತದೆ. ದೊಡ್ಡವರು, ಚಿಕ್ಕವರು, ಹೆಂಗಸರು, ಮಕ್ಕಳು ಎಲ್ಲ ರಾಮನನ್ನು ಹಿಂಬಾಲಿಸ್ತಾರೆ ಕಾಡಿಗೆ. ನೀನಿರುವ ಕಾಡು ನಾಡು, ನೀನಿಲ್ಲದ ನಾಡು ಕಾಡು ಅಂತ. ಇದೇನು ಹೇಳಿ ಮಕ್ಕಳೇ? ನೀನಿಲ್ಲದ ನಾಡು ಕಾಡು ಯಾವುದದು? ಅಯೋಧ್ಯೆ ಕಾಡು ನೀನು ಇಲ್ಲದೆ ಇದ್ರೆ ಅಂತ. ನೀನಿರುವ ಕಾಡು ದಂಡಕಾರಣ್ಯ, ಅದು ನಾಡು, ಅದು ನಮಗೆ ಅಯೋಧ್ಯೆ ಇದ್ದಂತೆ ಅಂತ. ಹಾಗಾಗಿ ನೀನಿದ್ದಲ್ಲಿ ನಾವಿರ್ತೇವೆ ಮತ್ತು ನಿನ್ನನ್ನು ನಾವು ಹಿಂಬಾಲಿಸ್ತೇವೆ ಎಂಬ ಹಠದಲ್ಲಿ ರಾಮನು ಬೇಡ ಬೇಡ ಬೇಡವೆಂದರೂ ಕೇಳದೆ ಒತ್ತಾಯಪೂರ್ವಕವಾಗಿ ರಾಮನನ್ನು ಪ್ರಜೆಗಳೆಲ್ಲ ಹಿಂಬಾಲಿಸ್ತಾರೆ ತಮಸಾ ನದಿಯವರೆಗೆ. ತಮಸಾ ನದಿಗೆ ಹೋಗುವಾಗ ಕತ್ತಲಾಯಿತು. ರಾಮ ತನ್ನ ಪ್ರಯಾಣವನ್ನು ನಿಲ್ಲಿಸಿ ಅಲ್ಲಿಯೇ ವಿಶ್ರಾಂತಿಯನ್ನು ತೆಗೆದುಕೊಳ್ತಾನೆ. ಎಲ್ಲರೂ ವಿಶ್ರಾಂತಿ ತಗೊಳ್ತಾರೆ, ಎಲ್ಲ ಪ್ರಜೆಗಳು ಕೂಡ ವಿಶ್ರಾಂತಿ ತೆಗೆದುಕೊಳ್ತಾರೆ. ಅಪರರಾತ್ರಿಯ ಸಮಯದಲ್ಲಿ ರಾಮ ಹೇಳ್ತಾನೆ, ಲಕ್ಷ್ಮಣನನ್ನು ಎಬ್ಬಿಸ್ತಾನೆ, ಸುಮಂತ್ರನನ್ನು ಕೂಡ ಎಬ್ಬಿಸ್ತಾನೆ. ಯಾಕೆ ಅಂದರೆ ನಾವು ಹೊರಟು ಹೋಗ್ಬಿಡೋಣ, ಎಲ್ಲರೂ ಮಲಗಿದ್ದಾರೆ, ಗಾಢ ನಿದ್ರೆಯಲ್ಲಿದ್ದಾರೆ, ಬಳಲಿಕೆ ನಡೆದು ಬಂದಿದ್ದು, ಹಾಗಾಗಿ ಗಾಢ ನಿದ್ದೆಯಲ್ಲಿದ್ದಾರೆ. ಇವರೆಲ್ಲ ಎಚ್ಚರಗೊಳ್ಳುವ ಮೊದಲು ನಾವು ಹೊರಟು ಹೋಗ್ಬಿಡೋಣ ಅಂತ. ಯಾಕಣ್ಣ ಪಾಪ ಪ್ರಜೆಗಳು ನಿನ್ನನ್ನು ಹಿಂಬಾಲಿಸಿ ಬರ್ತಾ ಇದ್ದಾರೆ, ನಿನ್ನ ಜೊತೆಗೆ ಇರಬೇಕು ಅಂತ ಆಸೆ ಪಟ್ಟಿದ್ದಾರೆ, ಅವರನ್ನು ಬಿಟ್ಟು ಯಾಕೆ ಹೋಗೋದು ನೀನು ಅಂದಾಗ ರಾಮ ಹೇಳಿದ್ನಂತೆ, ರಾಜನಾದವನು ಅಥವಾ ರಾಜಪುತ್ರನಾದವನು ಹೇಗಿರಬೇಕು ಅಂದರೆ ಪ್ರಜೆಗಳ ಕಷ್ಟವನ್ನು ತಾನು ಸ್ವೀಕಾರ ಮಾಡಬೇಕು, ತನ್ನ ಕಷ್ಟವನ್ನು ಪ್ರಜೆಗಳಿಗೆ ಹಂಚಬಾರದು, ತನ್ನ ಸುಖವನ್ನು ಪ್ರಜೆಗಳಿಗೆ ಹಂಚಬೇಕು, ಆದರೆ ಪ್ರಜೆಗಳ ಸುಖದಲ್ಲಿ ಪಾಲು ಕೇಳಬಾರದು. ನಿನ್ನ ಸುಖ ನಿನಗೆ, ನನ್ನ ಸುಖವೂ ನಿನಗೆ, ನನ್ನ ಕಷ್ಟ ನನಗೆ, ನಿನ್ನ ಕಷ್ಟವೂ ನನಗೆ. ಇದು ರಾಜ. ಭಾರತೀಯ ಪರಿಕಲ್ಪನೆಯಲ್ಲಿ ಚಕ್ರವರ್ತಿ ರಾಜ ಅಂದರೆ ಹೇಗೆ ಅಂದರೆ ಅದು ಹೀಗಿರ್ತಕ್ಕಂಥದ್ದು. ಮಕ್ಕಳೇ, ಒಂದು ಸುಭಾಷಿತ ಹೇಳ್ತೇವೆ, ನಿಮ್ಗೆ ಕಲಿಬೇಕಲ್ಲ, ಹೊಸದು, ಕಾಳಿದಾಸನದ್ದಿದು. ಹಾಗಾಗಿ ತುಂಬ ಚೆನ್ನಾಗಿದೆ, ರಾಜ ಹೇಗಿರಬೇಕು ಅನ್ನೋದಕ್ಕಿರ್ತಕ್ಕಂಥದ್ದು. ಸ್ವಸುಖ ನಿರಭಿಲಾಷಃ ಖಿದ್ಯಸೆ ಲೋಕಹೇತೋ ಪ್ರತಿದಿನಂ ಅಥವಾತೆ ವೃತ್ತಿರೇವಂ ವಿಧೈವ ಅನುಭವತಿ ಹಿ ಮೂರ್ಧ್ನಾ ಪಾದಪಸ್ತೀವ್ರಮುಷ್ಣಂ ಶಮಯತಿ ಪರಿತಾಪಂ ಛಾಯೆಯ ಸಂಶ್ರಿತಾನಾಂ. ಇದು ಕಾಳಿದಾಸನದ್ದು. ಇದರ ಅರ್ಥ ಏನು ಗೊತ್ತಾ? ದೊರೆಗೆ ಒಂದೇ ಮಾಗದ್ರು ದೊರೆಯನ್ನು ಸ್ತುತಿ ಮಾಡ್ತಕ್ಕಂಥದ್ದು. ಅದು ಹೇಗಿದೆ, ದೊರೆಯೇ ನೀನು ಹೇಗಿದೀಯ ಅಂದರೆ ವೃಕ್ಷದ ಹಾಗಿದೀಯ ನೀನು. ವೃಕ್ಷ ಹೇಗಿದೆ ಅಂದರೆ ನೆತ್ತಿಯಿಂದ ಸೂರ್ಯನ ಪ್ರಚಂಡವಾದ ಬಿಸಿಲನ್ನು ಸಹಿಸ್ತದೆ ಅದು. ಆದರೆ ಆಶ್ರಯ ಕೇಳಿ ಬಂದವರಿಗೆ ಅದು ಬಿಸಿಲನ್ನು ಕೊಡೋದಿಲ್ಲ, ಮತ್ತೆ ನೆರಳನ್ನು ಕೊಡ್ತದೆ. ಮರದ ಕೆಳಗೆ ಯಾರು ಬರ್ತಾರೆ ಅವರಿಗೆ ನೆರಳು. ಹಾಗಂತ ಮರಕ್ಕೆ ನೆರಳಿದೆಯಾ? ಮರ ಯಾವಾಗಲೂ ಬಿಸಿಲಿನಲ್ಲೇ ಇರ್ತಕ್ಕಂಥದ್ದು, ಹಗಲೆಲ್ಲ ವರ್ಷವೆಲ್ಲ ಬಿಸಿಲಲ್ಲೇ ಇರ್ತಕ್ಕಂಥದ್ದು. ಹಾಗಾಗಿ ಅನುಭವತಿ ಮೂರ್ಧ್ನ ಪಾದಪಃ ತೀವ್ರಂ ಉಷ್ಣಂ. ಪಾದಪ ಅಂದರೆ ಗೊತ್ತಾ ನಿಮಗೇನು ಅಂತ? ಕಾಲೇ ಬಾಯಿ, ಕಾಲಿಂದಲೇ ನೀರು ಕುಡಿಯುವಂಥದ್ದು. ಯಾರದು? ನಾವು ಹಾಗಿದ್ದೇವಾ? ನಾವು ಬಾಯಿಯಿಂದ ನೀರು ಕುಡಿತೇವೆ. ಕಾಲೇ ಬಾಯಿ, ಕಾಲುಗಳ ಮೂಲಕವಾಗಿ ನೀರು ಕುಡಿಯೋರು ಯಾರು?
ಪಾದಪ ಅಂತ ಹೆಸರು ಅದಕ್ಕೆ. ಪಾದಾಭ್ಯಾಂ ಪಿಬತಿ, ಕಾಲುಗಳಿಂದ ಅದು ಕುಡಿಯುವಂಥದ್ದು, ನೀರು ಕುಡಿಯುವಂಥದ್ದು. ನಮಗೆ ಅದಕ್ಕೆ ತುಂಬ ವ್ಯತ್ಯಾಸ ಇದೆ ಅಂತ. ಆ ಪಾದಪವು, ವೃಕ್ಷವು ಅನುಭವತಿ ಮೂರ್ಧಾ ತೀವ್ರಂ ಉಷ್ಣಂ, ತೀವ್ರವಾದ ಉಷ್ಣವನ್ನು ತನ್ನ ನೆತ್ತಿಯಿಂದ ಸಹಿಸ್ತದೆ. ಆದರೆ ಶಮಯತಿ ಪರಿತಾಪಂ ಛಾಯೆಯ ಸಂಶ್ರಿತಾನಾಂ, ಯಾರು ತನ್ನನ್ನು ಆಶ್ರಯಿಸ್ತಾರೋ ತನ್ನ ನೆರಳನ್ನು ಕೊಟ್ಟು ಅದರ ಮೂಲಕವಾಗಿ ಅವರವರ ಬಂದವರ ಆಶ್ರಯಿಸಿದವರ ತಾಪವನ್ನು ಪರಿಹಾರ ಮಾಡ್ತದೆ. ಹಾಗೆ ಸ್ವಸುಖ ನಿರಭಿಲಾಷಃ, ತನ್ನ ಸುಖದ ಬಗ್ಗೆ ಅಭಿಲಾಷೆ ಇಲ್ಲ. ಸ್ವಸುಖ ನಿರಭಿಲಾಷಃ ಖಿದ್ಯಸೆ ಲೋಕಹೇತೋ, ಲೋಕಕ್ಕಾಗಿ ನೀನು ಕಷ್ಟಪಡ್ತೀಯೇ. ಪ್ರತಿದಿನಂ, ಇದು ಒಂದು ದಿನ ಎರಡು ದಿನದ ಕಥೆಯಲ್ಲ, ಪ್ರತಿದಿನವೂ ಕೂಡ ಹೀಗೆ ನಿನ್ನ ಬದುಕೇ ಹೇಗಿರ್ತಕ್ಕಂಥದ್ದು. ಪ್ರತಿದಿನಂ ಅಥವಾತೆ ವೃತ್ತಿರೇವಂ ವಿಧೈವ, ನಿನ್ನ ಬದುಕೇ ಇಂಥದ್ದು, ದೊರೆತನವೇ ಅದು. ಯಾವುದು ಅಂದರೆ ನಿರಂತರವಾಗಿ ಪ್ರಜೆಗಳ ಕಷ್ಟವನ್ನು ತಾನು ಸ್ವೀಕಾರ ಮಾಡುವಂಥದ್ದು, ತನ್ನ ಸುಖದ ಕುರಿತು ಅಪೇಕ್ಷೆಯನ್ನೇ ಪಡೆದೇ ಇರುವಂಥದ್ದು. ಸ್ವಸುಖ ನಿರಭಿಲಾಷಃ ಖಿದ್ಯಸೆ ಲೋಕಹೇತೋ ಪ್ರತಿದಿನಂ ಅಥವಾ ತೇ ವೃತ್ತಿರೇವಂ ವಿಧೈವ. ಇದನ್ನು ಕಲ್ತು ಹೇಳಬೇಕು. ಸ್ವಸುಖ ನಿರಭಿಲಾಷಃ ಖಿದ್ಯಸೆ ಲೋಕಹೇತೋ ಪ್ರತಿದಿನಂ ಅಥವಾ ತೇ ವೃತ್ತಿರೇವಂ ವಿಧೈವ ಅನುಭವತಿ ಮೂರ್ಧಾ ಪಾದಪಸ್ತೀವ್ರಮುಷ್ಣಂ ಶಮಯತಿ ಪರಿತಾಪಂ ಛಾಜಯ ಸಂಶ್ರಿತಾನಾಂ. ಇದನ್ನು ರಾಮ ಈ ಬಗೆಯ ಇದೇ ಮಾತನ್ನು ರಾಮ ಲಕ್ಷ್ಮಣನಿಗೆ ಹೇಳಿದ್ದು. ನಾವು ರಾಜರು ರಾಜಪುತ್ರರು ನಮ್ಮ ಕಷ್ಟವನ್ನು ಪ್ರಜೆಗಳಿಗೆ ಹಂಚುವಂಥದ್ದಲ್ಲ. ವನವಾಸ ನನಗೆ ಬಂದ ಕಷ್ಟ ಅದು ನನಗೆ ಇರಲಿ, ಇವರಿಗೆ ಯಾಕೆ ಪಾಪ? ಇವರು ಯಾಕೆ ಮರದ ಬುಡದಲ್ಲಿ ಕಲ್ಲಿನ ಮೇಲೆ ತಲೆ ಇಟ್ಟು ಮಲಗಬೇಕು ರಾತ್ರಿ ಚಳಿಯಲ್ಲಿ? ಯಾಕೆ ಇವರು ನದಿ ಸ್ನಾನ ಮಾಡಿ ಗೆಡ್ಡೆಗೆಣಸು ತಿಂದು ಬದುಕಬೇಕು ನನ್ನ ಜೊತೆಯಲ್ಲಿ? ನನ್ನ ಕಷ್ಟ ನನಗಿರಲಿ, ಪ್ರಜೆಗಳಿಗೆ ಪಾಲಿಲ್ಲ. ನನ್ನ ಸುಖದಲ್ಲಿ ಪ್ರಜೆಗಳಿಗೆ ಪಾಲು, ಪ್ರಜೆಗಳ ಸುಖದಲ್ಲಿ ನನಗೆ ಪಾಲು ಬೇಡ. ಎಷ್ಟು ಅದ್ಭುತವಾಗಿದೆ ನೋಡಿ ಅಂತ. ಇದೇನು ಅಂದರೆ ಏತೇ ಸತ್ಪುರುಷಾಹ ಪರಾರ್ಥ ಘಟಕಾಹ ಸ್ವಾರ್ಥಾನ್ ಪರಿತ್ಯಜ್ಯಯೇ, ತಮ್ಮ ಸ್ವಾರ್ಥವನ್ನು ತ್ಯಾಗ ಮಾಡಿ ತಾವು ಕಷ್ಟಪಟ್ಟು ಇತರ ಜೀವಗಳ ಮೇಲೆ ಕನಿಕರ ತೋರುವವರು, ಕರುಣೆ ತೋರುವವರು, ಅವರ ಕಷ್ಟವನ್ನು ನೀಗುವವರು, ಎಷ್ಟೋ ಬಾರಿ ಅವರ ಕಷ್ಟವನ್ನು ತಾವೇ ನುಂಗುವವರು, ತಾವೇ ಸ್ವೀಕಾರ ಮಾಡುವವರು. ಆ ಕಹಿ, ಆ ವಿಷ ನನಗಿರಲಿ, ಸುಖ ನಿಮಗಿರಲಿ. ತನ್ನ ಸದ್ಗುಣಗಳನ್ನು, ತನ್ನ ಮಹಾಗುಣಗಳನ್ನು ಪ್ರಭು ಶ್ರೀರಾಮಚಂದ್ರ ನಮಗೆಲ್ಲ ಅನುಗ್ರಹಿಸಲಿ ಮತ್ತು ಎಲ್ಲರಿಗೂ ಒಳಿತಾಗಲಿ ಎಂಬುದಾಗಿ ಅಪ್ಪಣೆ ಆಗ್ತದೆ. ಹರೇ ರಾಮ.